ಸರ್ವರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಆಧ್ಯಾ ಬಸ್ತಿ. ನಾನು ಇಂದು ಜೈನ ಧರ್ಮದ 23ನೇ ತೀರ್ಥಂಕರರಾದ ಭಗವಾನ್ ಪಾರ್ಶ್ವನಾಥರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಲಿದ್ದೇನೆ. ಜೈನ ಧರ್ಮದ ಪರಂಪರೆಯ ಅನುಸಾರ ಭಗವಾನ್ ಪಾರ್ಶ್ವನಾಥರು 23ನೇ ತೀರ್ಥಂಕರರು. ಇವರ ಜನ್ಮವು 3000 ವರ್ಷಗಳ ಹಿಂದೆ ಕಾಶಿ ನಗರದಲ್ಲಿ ಆಯಿತು. ಇವರ ತಂದೆ ವಿಶ್ವಸೇನ, ತಾಯಿ ವಾಮಾದೇವಿ. ಉಗ್ರವಂಶದಲ್ಲಿ ಜನಿಸಿದ ಪಾರ್ಶ್ವನಾಥರು ರಾಜಪುತ್ರರಾಗಿದ್ದರು. ರಾಜ ಮನೆತನದಲ್ಲಿ ಹುಟ್ಟಿ ಬೆಳೆದರೂ ಇವರಿಗೆ ವೈರಾಗ್ಯದ ಕಡೆ ಆಸಕ್ತಿ ಇತ್ತು. ಇವರ ತಂದೆ ತಾಯಿ ಬಂಧು ಬಾಂಧವರು ಇವರೊಡನೆ ಏನಾದರೂ ವಿವಾಹದ ಬಗ್ಗೆ ಮಾತನಾಡಿದರೆ ಅವರು ಸದಾ ನಕ್ಕು ಬಿಡುತ್ತಿದ್ದರು. ಪಾರ್ಶ್ವನಾಥರು 16 ವರ್ಷದವರಾಗಿದ್ದಾಗ ತಮ್ಮ ಸಂಗಡಿಗರೊಂದಿಗೆ ಗಂಗಾ ನದಿಯ ತಟದಲ್ಲಿ ವಿಹರಿಸುತ್ತಿರುವಾಗ ಕೆಲವು ಮಂದಿ ತಾಪಸಿಗಳು ಪಂಚಾಗ್ನಿಯ ತಪಸ್ಸನ್ನು ಮಾಡುತ್ತಿರುವುದನ್ನು ನೋಡುತ್ತಾರೆ. ಅವರ ಬಳಿ ಹೋದ ಪಾರ್ಶ್ವನಾಥರು, ಈ ಕಟ್ಟಿಗೆಗಳನ್ನು ಸುಟ್ಟಿ ಏಕೆ ಜೀವಹಿಂಸೆ ಮಾಡುತ್ತಿರುವಿರಿ ಎಂದು ಪ್ರಶ್ನಿಸುತ್ತಾರೆ. ರಾಜಕುಮಾರನ ಪ್ರಶ್ನೆಯನ್ನು ಕೇಳಿದ ತಾಪಸಿಗಳು ಆವೇಶಭರಿತರಾಗಿ ಎಲ್ಲಿದೆ ಜೀವ ಎಂದು ಪ್ರಶ್ನಿಸುತ್ತಾರೆ. ಆ ಕ್ಷಣದಲ್ಲಿ ಪಾರ್ಶ್ವನಾಥರು ತಾಪಸಿಗಳ ಕೈಯಲ್ಲಿದ್ದ ಕೊಡಲಿಯಿಂದ ಕಟ್ಟಿಗೆಗಳನ್ನು ಸೀಳುತ್ತಾರೆ. ಆದ್ದರಿಂದ ಸರ್ಪಯುಗಲಗಳು ಹೊರಬರುತ್ತವೆ. ಆ ಸರ್ಪಯುಗಲಗಳು ಇನ್ನು ಬದುಕಲಾರದೆಂದು ತಿಳಿದ ಪಾರ್ಶ್ವನಾಥರು ಅವರ ಕಿವಿಯಲ್ಲಿ ಪಂಚ ನಮಸ್ಕಾರ ಮಂತ್ರವನ್ನು ಹೇಳುತ್ತಾರೆ. ಆ ಮಂತ್ರವನ್ನು ಕೇಳುತ್ತಲೇ ಸರ್ಪಯುಗಲಗಳು ಜೀವ ಬಿಡುತ್ತವೆ. ಆ ಸರ್ಪಯುಗಲಗಳೇ ಧರಣೇಂದ್ರ ಪದ್ಮಾವತಿ ದೇವತೆಗಳಾಗಿ ಜನ್ಮ ತಾಳುತ್ತವೆ. ಈ ಘಟನೆಯಿಂದ ಅವರ ಹೃದಯಕ್ಕೆ ಬಹಳ ನೋವು ಉಂಟಾಗುತ್ತದೆ. ಹಿಂಸಾ ಪ್ರವೃತ್ತಿಯಿಂದ ಯಾವುದೇ ಸಾಧನೆ ಮಾಡಲು ಸಾಧ್ಯವಿಲ್ಲ. ಈ ಜಗದಲ್ಲಿ ಬರೀ ದುಃಖವಲ್ಲದೆ ಶಾಶ್ವತ ಶಾಂತಿಯು ದೊರೆಯುವುದಿಲ್ಲ ಎಂದು ಭಾವಿಸತೊಡಗಿದರು. ಜೀವನದ ನಶ್ವರತೆಯು ಅವರ ಮನಸ್ಸನ್ನು ಇನ್ನೂ ವೈರಾಗ್ಯದ ಕಡೆಗೆ ಎಳೆಯುತ್ತಿತ್ತು. ಆದ್ದರಿಂದ ಸರ್ವಸಂಗ ಪರಿತ್ಯಾಗಿಯಾಗಿ ದಿಗಂಬರರಾಗುತ್ತಾರೆ. ಕಠಿಣ ಧ್ಯಾನದ ನಂತರ ಪಾರ್ಶ್ವನಾಥರು ಸರ್ವಜ್ಞರಾದರು, ಹಿತೋಪದೇಶಿಯಾದರು, ವೀತರಾಗಿಯಾದರು. ಸಮವಸರಣದಲ್ಲಿ ದಿವ್ಯಧ್ವನಿಯ ಮೂಲಕ 69 ವರ್ಷ 7 ತಿಂಗಳ ಕಾಲ ಉಪದೇಶ ನೀಡುತ್ತಾರೆ. ಇವರ ಸಮವಸರಣದಲ್ಲಿ 16,000 ಮುನಿಗಳು, 38,000 ಆರ್ಕಿಯರು, 4 ಲಕ್ಷ ಶ್ರಾವಕ ಶ್ರಾವಕಿಯರು ಇದ್ದರು. 100 ವರ್ಷಗಳ ಕಾಲ ಬಾಳಿ ಬದುಕಿದ ಭಗವಾನ್ ಪಾರ್ಶ್ವನಾಥರು ಶುಕ್ಲ ಧ್ಯಾನದಿಂದ ಶ್ರಾವಣ ಶುಕ್ಲ ಸಪ್ತಮಿಯಂದು ಸಮ್ಮೇದ ಶಿಖರದ ಪರಮ ಪವಿತ್ರ ಪುಣ್ಯಭೂಮಿಯಾದ ಸಿದ್ಧಶಿಲೆಯಲ್ಲಿ ವೀರಾಜಮಾನರಾದರು. ಇದೇ ದಿನವನ್ನು ವಿಶ್ವದಾದ್ಯಂತ ಮುಕಟ ಸಪ್ತಮಿಯಾಗಿ ಆಚರಿಸುತ್ತಾರೆ. ಭಗವಾನ್ ಪಾರ್ಶ್ವನಾಥರ ತತ್ವ ಉಪದೇಶಗಳು ನಮಗೆಲ್ಲರಿಗೂ ದಾರಿದೀಪವಾಗಲಿ. ಜೈ ಜಿನೇಂದ್ರ.